ಸೊ ಈ ಚಿಕನ್ ರೈಸ್ ಕಾನ್ಸೆಪ್ಟ್ ಕೊಟ್ಟಂತ IAS ಅಧಿಕಾರಿ ವಿಕಾಸ್ ಸುರಳ್ಕರ್ ವಿರುದ್ಧ ಆಕ್ರೋಶ. BBMPಯ ವಿಶೇಷ ಅಧಿಕಾರಿ ವಿಕಾಸ್ ಸುರಳ್ಕರ್ ಅವರ ತಲೆದಂಡ ಆಗುತ್ತಾ? ಸಸ್ಪೆಂಡ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆಯಂತೆ. ಪಶುಪಾಲನೆ ಇಲಾಖೆಯ ವಿಶೇಷ ಆಯುಕ್ತರಾಗಿರುವಂಥದ್ದು ವಿಕಾಸ್ ಸುರಳ್ಕರ್. ಚಿಕನ್ ರೈಸ್ ಕಾನ್ಸೆಪ್ಟ್ನ ರೂವಾರಿಯೇ ಈ ವಿಕಾಸ್ ಸುರಳ್ಕರ್. ಭಾರಿ ಗೊಂದಲಕಾರಿ ಕಾನ್ಸೆಪ್ಟ್ ಇದು, ಮಹಾನುಭಾವ ಅಂತಾನೆ ಹೇಳಬೇಕು. ಅಲ್ಲ, ಈ ಐಡಿಯಾ ಕೊಟ್ಟವ್ರು ಯಾರು ಅಂದ್ರೆ ಇವ್ರಿಗೆ ಐಡಿಯಾ ಕೊಟ್ಟವ್ರು ಯಾರು, ಅಥವಾ ಈ ವಿಕಾಸ್ ಅವ್ರಿಗೆ ಬಂದ್ಬಿಡ್ತೇನೋ ಅಪ್ಪ ಮೈಂಡಲ್ಲಿ ಈ ರೀತಿಯಾಗಿ ಮಾಡೋಣ ಅಂತ. ವಿಕಾಸ್ ಈ ರೀತಿ ಮುಜುಗರವನ್ನ ಉಂಟು ಮಾಡ್ತಾ ಇರೋದು ಇದೇನು ಫಸ್ಟ್ ಟೈಮ್ ಅಲ್ಲ. ನಾಯಿಗಳಿಗೆ ಮೈಕ್ರೋಚಿಪ್ ಅನ್ನ ಅಳವಡಿಸ್ತೀನಿ ಅಂತ ಬಂದಿದ್ರು ಈ ಹಿಂದೆ. ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಮೈಕ್ರೋಚಿಪ್ ಅನ್ನ ಅಳವಡಿಸೋಣ ಅಂತ ಬಂದಿದ್ರು. ಬೀದಿ ನಾಯಿಗಳಿಗೆ ಆಹಾರ ಹಾಕುವ ಕೂಕು ಬಿಹಾರ್ ಕಾನ್ಸೆಪ್ಟ್ ಸಹ ಇವರೇ ತಂದಿದ್ದು. ಕೂಕು ಬಿಹಾರ್ ಭಾರಿ ಆಕ್ರೋಶಕ್ಕೆ ತುತ್ತಾಗಿತ್ತು. ಇದೀಗ ಬೀದಿ ನಾಯಿಗಳಿಗೆ ಚಿಕನ್ ರೈಸು ನೋಡಿ, ಇವರೇ ತೋರಿಸ್ತಾ ಇದೀವಿ ನೋಡಿ, ಇವರೇ ಸುರಳ್ಕರ್, ವಿಕಾಸ್ ಸುರಳ್ಕರ್ ಅಂತ ಹೆಸರು. ಇವ್ರ ತಲೆಯಲ್ಲಿ ಹೊಳೆಯುವಂತ ಒಂದೊಂದು ಐಡಿಯಾಗಳಿದಾವಲ್ಲ, ಅಬ್ಬಬ್ಬಬ್ಬಾ, ಇವ್ರಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಡಬೇಕು. ಸಾಲು ಸಾಲು ವಿವಾದಗಳ ಕಾನ್ಸೆಪ್ಟ್, ಒಂದು ನೆಟ್ಗಿರುವಂತ ಕಾನ್ಸೆಪ್ಟ್ ಅಲ್ಲ, ಒಂದು ನೆಟ್ಗಿರೋದಿಲ್ಲ. ಅದನ್ನ ಇಂಪ್ಲಿಮೆಂಟು ಮಾಡೋಕ್ಕಾಗಲ್ಲ. ಇಂಪ್ಲಿಮೆಂಟ್ ಆದ್ರೆ ಮತ್ತೊಂದು ಎಡವಟ್ಟಾಗುತ್ತೆ. ಇಂಪ್ಲಿಮೆಂಟೇಷನ್ಗೂ ಮುಂಚಿತವಾಗಿ ಸರ್ಕಾರಕ್ಕೆ ಮತ್ತು BBMPಗೆ ಇದರಿಂದ ಮುಜುಗರ. ಮೊನ್ನೆಯಷ್ಟೇ ವಿಕಾಸ್ ಸುರಳ್ಕರ್ ಅವರನ್ನ ಟ್ರಾನ್ಸ್ಫರ್ ಮಾಡಿತ್ತು ರಾಜ್ಯ ಸರ್ಕಾರ. ಬಳಿಕ ಕೊನೇ ಗಳಿಗೆಯಲ್ಲಿ ವರ್ಗಾವಣೆಯ ಕ್ಯಾನ್ಸಲ್ ಅನ್ನ ಮಾಡಿಸ್ಕೊಂಡು ಅಲ್ಲೇ ಜಾಂಡ ಹುರಿದ್ರು. ನಿನ್ನೆಯಿಂದ ದೇಶದಾದ್ಯಂತ ಈ ಚಿಕನ್ ರೈಸ್ ಕಾನ್ಸೆಪ್ಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಕೋಲಾಹಲ ಎಬ್ಬಿಸ್ತಾ ಇದೆ. ಇದೀಗ ವಿಕಾಸ್ ವರ್ಗಾಯಿಸದಿದ್ರೆ ಇನ್ನೊಂದೇನಾದ್ರೂ ಹೊಸ ಐಡಿಯಾ ತಂದು ಬಿಡ್ತಾರೆ. ಇನ್ನೊಂದು ಹೊಸ ಐಡಿಯಾ ತಂದುಬಿಟ್ಟು ಸರ್ಕಾರಕ್ಕೆ ಮತ್ತು BBMPಗೆ ಮುಜುಗರವನ್ನು ತಂದಿಟ್ಟುಬಿಟ್ಟಿದ್ದಾರೆ. ಸರ್ಕಾರ ಮುಜುಗರದಿಂದ ತಪ್ಪಿಸ್ಕೊಳ್ಬೇಕಂದ್ರೆ ಇವರನ್ನ ಟ್ರಾನ್ಸ್ಫರ್ ಮಾಡಲೇಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿದೆ. ಹೊಸ ಹೊಸ ಐಡಿಯಾಗಳು.